ನೋಡ್ರಿ, ಬೋರ್ಡ್ ಕಡೆ ನೋಡ್ರಿ. ಸಂಖ್ಯೆ ಒಂದರಿಂದ ಇಪ್ಪತ್ನಾಲ್ಕರವರೆಗೆ ಎರಡರಿಂದ ಭಾಗ ಹೋಗುವ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಜೋಡಿಸಿದಾಗ ಕೆಳಗಿನಿಂದ ಎಂಟನೇ ಸ್ಥಾನದಲ್ಲಿರುವ ಸಂಖ್ಯೆ ಯಾವುದು? ಇಳಿಕೆ ಕ್ರಮದಲ್ಲಿ ಜೋಡಿಸಂತಾರೆ ಮೊದಲು ಅವರು. ಹಾ, ಇಳಿಕೆ ಕ್ರಮ ಇಳಿಕೆ ಕ್ರಮದಲ್ಲಿ ಜೋಡಿಸ್ಬೇಕಿಲ್ಲ ಮೊದಲು. ಯಾವುದು? ಅವು ಎರಡ್ ಎರಡರಿಂದ ಭಾಗ ಹೋಗಬೇಕು. ಇಳಿಕೆ ಕ್ರಮ ಅಂದ್ರೆ ಮೊದಲು ದೊಡ್ಡದು ಬರೀಬೇಕು, ಸಣ್ಣದು ಬರೀಬೇಕು? ಮೊದಲು ದೊಡ್ಡದು, ಆಮೇಲೆ ಸಣ್ಣದು, ಆಮೇಲೆ ಸಣ್ಣದು, ಆಮೇಲೆ ಸಣ್ಣದು, ಹಿಂಗೆ ಬರಿಬೇಕನಿಲ್ಲ? ಹ್ಞೂ, ಮತ್ತೆ ಅಂದ್ರೆ ಮೊಟ್ಟ ಮೊದಲು ಇಪ್ಪತ್ನಾಲ್ಕು ಎರಡರಿಂದ ಭಾಗ ಹೋಗ್ತದನಿಲ್ಲ?
ಹ್ಞೂ ರೀ.
ಇಪ್ಪತ್ತೈದು
ಹೋಗಲ್ರಿ.
ಏರ್ತದ, ಇಳಿಬೇಕಾಗ್ಯದ ಕೆಳಗೆ.
ಹ್ಞೂ ರೀ.
ಅಂದ್ರೆ ಇಪ್ಪತ್ನಾಲ್ಕಾಗಿಂದ ಇಪ್ಪತ್ತ್ಮೂರನ್ನ ಕೌಂಟ್ ಮಾಡ್ಕೋಬೇಕು. ಇಪ್ಪತ್ತ್ಮೂರು ಭಾಗ ಹೋಗ್ತದ ಎರಡರಿಂದ.
ಇಲ್ರಿ.
ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ತೆರಡಾಗಿಂದ ಇಪ್ಪತ್ತೊಂದು, ಇಪ್ಪತ್ತು, ಇಪ್ಪತ್ತಾಗಿಂದ ಹತ್ತೊಂಬತ್ತು, ಹದಿನೆಂಟು, ಹದಿನೆಂಟು, ಆಮೇಲೆ ಹದಿನೆಂಟಾಗಿಂದ ಹದಿನೇಳು,
ಹೋಗಲ್ರಿ. ಇಲ್ರಿ. ಹೋಗಲ್ರಿ. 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 ಇಲ್ರಿ.
ಹದಿನೇಳಾಗಿಂದ ಹದಿನಾರು, ಹದಿನಾರಾಗಿಂದ ಹದಿನೈದು, ಹದಿನೈದಾಗಿಂದ ಹದಿನಾಲ್ಕು,
ಹೋಗಲ್ರಿ. ಇಲ್ರಿ. ಹೋಗಲ್ರಿ.
ಎರಡರಿಂದ ಭಾಗ ಹೋಗ್ತಾ ಹದಿನಾಲ್ಕು.
ಹ್ಞೂ.
ವೆರಿ ಗುಡ್, ಹೌದಲ್ಲ? ಹಾಂ, ಹದಿನಾಲ್ಕು. ಹದಿನಾಲ್ಕಾಗಿಂದ ನೆಕ್ಸ್ಟ್ ಹದಿನಾಲ್ಕಾಗಿಂದ ಹದಿಮೂರು, ಹದಿಮೂರಾಗಿಂದ ಹನ್ನೆರಡು, ಹನ್ನೆರಡು, ಹನ್ನೆರಡಾಗಿಂದ ಹನ್ನೊಂದು, ಹನ್ನೊಂದಾಗಿಂದ ಹತ್ತು, ಹತ್ತು ಎರಡರಿಂದ ಭಾಗ ಹೋಗ್ತದ.
ಇಲ್ರಿ. ಹ್ಞೂ ರೀ. ಇಲ್ರಿ. ಹೋಗಲ್ರಿ. ಹ್ಞೂ ರೀ.
ಹತ್ತಾಗಿಂದ ಒಂಬತ್ತು, ಎರಡರಿಂದ ಭಾಗ ಹೋಗ್ತದನು.
ಇಲ್ರಿ.
ಒಂಬತ್ತಾಗಿಂದ ಎಂಟು, ಎಂಟು ಭಾಗ ಹೋಗ್ತದ.
ಹೋಗಲ್ರಿ.
ಎಂಟಾಗಿಂದ ಏಳು, ಎರಡರಿಂದ ಭಾಗ ಹೋಗ್ತದನು.
ಇಲ್ರಿ.
ಆಮೇಲೆ ಆರು, ಆರು ಎರಡರಿಂದ ಭಾಗ ಹೋಗ್ತದ.
ಹೋಗಲ್ರಿ.
ಆರಾಗಿಂದ ಐದು, ಐದು ಎರಡರಿಂದ ಭಾಗ ಹೋಗ್ತದನು?
ಇಲ್ರಿ.
ಇಲ್ಲ. ಐದು ಐದು ಐದಿಲ್ಲ ಅಂದ್ರೆ ನೆಕ್ಸ್ಟ್ ಮುಂದೆ ನಿಂತವ್ರಿ ನಾಲ್ಕು, ನಾಲ್ಕು, ನಾಲ್ಕಾಗಿಂದ ಮೂರು ಭಾಗ ಹೋಗುದಿಲ್ಲ.
ಹೋಗಲ್ರಿ. ಹೋಗಲ್ರಿ.
ಎರಡು, ಎರಡರಿಂದ ಭಾಗ, ಎರಡರಿಂದ ಎರಡಕ್ಕೆ ಎರಡರಲ್ಲಿ ಭಾಗ ಹೋಗ್ತವ.
ಹೋಗಲ್ರಿ.
ಆಮೇಲೆ ಒಂದು, ಒಂದರಿಂದ ಒಂದಂತೂ ಹೋಗುದೇ ಇಲ್ಲ. ಒಂದನ್ನು ಒಂದರಿಂದ ಅಂದ್ರೆ ಒಂದು ಬಿಟ್ಟು ಅಂತಾರೆ. ಅಂದ್ರೆ ಏನಂತಾರವರು? ಇಷ್ಟಂತ ಬರ್ಕೊಂಡಿವಿ. ಏನಂತಾರವರು? ಕೆಳಗಿನಿಂದ ಎಂಟನೇ ಸ್ಥಾನ. ಕೆಳಗಂದ್ರೆ ಮೊದಲು ಇದು ಬರ್ದೀವಿ, ಅಡ್ಡ ಬರ್ದೀವಿ, ಹೊರ ಬರೀ. ಅಕಸ್ಮಾತ್ ಉದ್ದು ಬರ್ದಿದ್ದೇವೆ ಅಂದ್ರೆ ಇದು ಇದು ಕೆಳಗಾತಿತ್ತಾನಿಲ್ಲ ಎರಡನ್ನೋದು.
ಹ್ಞೂ ರೀ.
ಕೆಳಗಿನಿಂದ ಎಷ್ಟಂತಾರವರು?
ಎಂಟನೇ.
ಎಂಟನೇ ಸ್ಥಾನದಲ್ಲಿ ಅಂತಾರೆ, ಎಂಟನೇ ಜಾಗ. ಅಂದ್ರೆ ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಇದು ನಮ್ಮ ಉತ್ತರ. The right option ಎಷ್ಟು? C. Right option C.
ಈ ಪ್ರಶ್ನೆ ನೋಡ್ರಿ ಹೆಂಗದ. ಎರಡು ಮೈನಸ್ ಎರಡು ಪ್ಲಸ್ ಎರಡು ಮೈನಸ್ ಎರಡು ಪ್ಲಸ್ ಹಿಂಗೆ ಕಂಟಿನ್ಯೂ ಆಗೋದು ಹೋಗ್ತದೆ ಇತ್ಯಾದಿ ಒಂದು ನೂರ ಒಂದು ಪದಗಳ ಮೊತ್ತ ಹಿಂಗೆ ಕಂಟಿನ್ಯೂ ಬರ್ಕೋತ ಹೋಗಿ ಅಷ್ಟು ಕೂಡಿಸ್ಬಿಟ್ಟಾಗ ಎಷ್ಟು ಬರ್ತದ ಆನ್ಸರ್ ಅಂತ ಕೇಳ್ತಾರ ಅವ್ರು. ಅಂದ್ರೆ ಇದನ್ನು ಮೊಟ್ಟ ಮೊದಲ ಹೆಂಗೆ ಓದಬೇಕು ಅನ್ನೋದು ಮೊದಲ ಪದ್ಧತಿ ತಿಳ್ಕೋಬೇಕು. ಇದು ಎರಡು ಎರಡು ಮೈನಸ್ ಎರಡು ಹಿಂಗೆ ಓದೋದಲ್ಲ, ಲಕ್ಷ ಕೊಟ್ಟು ಕೇಳ್ರಿ. ಎರಡು ಮೈನಸ್ ಎರಡು ಪ್ಲಸ್ ಎರಡು, ಎರಡು ಮೈನಸ್ ಎರಡು ಪ್ಲಸ್ ಎರಡು ಹಿಂಗಲ್ಲ ಓದುವಂಥ ಪದ್ಧತಿ ನೋಡ್ರಿ, ನಾ ಹೇಳ್ತೀನಿ ಕರೆಕ್ಟಾಗಿ ತಿಳ್ಕೊರಿ. ಎರಡು ಮೈನಸ್ ಎರಡು ಪ್ಲಸ್ ಎರಡು ಮೈನಸ್ ಎರಡು ಅಂದ್ರೆ ಚಿಹ್ನದೊಂದಿಗೆ ಸಂಖ್ಯೆಗಳು ಅದಾವ, ಚಿಹ್ನದೊಂದಿಗೆ ಅಂಕಿಗಳು ಅದಾವ. ಹೌದಲ್ಲ? ಮೊದಲು ಚಿಹ್ನೆ ಆಮೇಲೆ ಅಂಕಿ ಬರೆಯುವಂಥ ಪದ್ಧತಿ ಅದು. ಅಂದ್ರೆ ಎರಡು ಮೈನಸ್ ಎರಡು ಪ್ಲಸ್ ಎರಡು ಮೈನಸ್ ಎರಡು ಪ್ಲಸ್ ಮುಂದಿನ ಸಂಖ್ಯೆ ಯಾವ್ದು ಬರ್ಬೇಕಿಲ್ಲಿ?
ಎರಡು.
ಎರಡು, ಹೌದಲ್ಲ? ಹಿಂಗೆ ಕಂಟಿನ್ಯೂ ಆಗೋತ್ ಹೋಗ್ತಾವ. ಹಿಂಗೆ ಒಂದು ನೂರ ಒಂದು ಸಲ ಬರ್ಕೋತ ಹೋಗಿ ಅಷ್ಟು ಲೆಕ್ಕಾಚಾರ ಮಾಡದೆ ಬಂದ್ರೆ ಉತ್ತರ ಎಷ್ಟು ಬರ್ತದ, ಅದ್ರ ಮೊತ್ತಗಳು ಎಷ್ಟು ಬರ್ತದ ಅಂತ ಕೇಳ್ತಾರೆ. ಅಂದ್ರೆ ಒಂದು ನೂರು ಒಂದು ಸಲ ಹೇಳ್ತಾರ, ಒಂದು ನೂರ ಒಂದು ಸಲ ಬರೆದು ಬಿಡೋದು ಸರ್, ಏನೇ ಆಗಲ್ಲ ಯಾಕೆ ಅಂತ ಹೇಳಿ ಅಂದ್ಬಿಟ್ರೆ ಒಂದು ನೂರ ಒಂದು ಸಲ ಬರಿತೀರಿ, ಸ್ವಲ್ಪ ಟೈಮ್ ಹೆಚ್ಚಿಗೆ ಹೋಗ್ತದ, ಅದನ್ನು ಟಿಕ್ ಮಾರ್ಕ್ ಮಾಡ್ಕೆ ಬರ್ತೀರಿ ಎಕ್ಸಾಮ್ದಾಗ. ಅಕಸ್ಮಾತ್ ಒಂದು ಸಾವಿರ ಒಂದು ಸಲ ಬರಿ ಅಂದ್ರೆ, ಅಥವಾ ಒಂದು ಲಕ್ಷ ಒಂದು ಸಲ ಬರಿ ಅಂದ್ರೆ, ಒಂದು ಕೋಟಿ ಒಂದು ಸಲ ಬರಿ ಅಂದಾಗ ಎಷ್ಟಂತ ಬರ್ಕೋದು ಕೊಡ್ತೀರಿ? ಹಾಂ, ನಾವು ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಬುದ್ಧಿಯನ್ನು ಉಪಯೋಗ ಮಾಡಬೇಕು. ಏನು ಮಾಡಬೇಕು ನೋಡ್ರಿ, ಮೊದಲ ಇದು ಮೊದಲು ಪ್ಲಸ್ ಎರಡು ಅದ, ಪ್ಲಸ್ ಎರಡು, ಆಮೇಲೆ ಮೈನಸ್ ಎರಡು, ಆಮೇಲೆ ಪ್ಲಸ್ ಎರಡು, ಆಮೇಲೆ ಮೈನಸ್ ಎರಡು, ಆಮೇಲೆ ಪ್ಲಸ್ ಎರಡು, ಆಮೇಲೆ ಮೈನಸ್ ಎರಡು, ಆಮೇಲೆ ಪ್ಲಸ್ ಎರಡು, ಆಮೇಲೆ ಮೈನಸ್ ಎರಡು. ಎಷ್ಟದು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಪ್ಲಸ್ ಎರಡು ಮೈನಸ್ ಎರಡು. ಹತ್ತತ್ತದ ಗುಂಪು ಮಾಡ್ಕೋಬೇಕು ನಾವು. ಅಂದ್ರೆ ಹತ್ತತ್ತರದು ಹತ್ತು ಗುಂಪು ಅಂದ್ರೆ ನೂರು ಆಗ್ತದಲ್ಲ, ಅಂದ್ರೆ ನೂರು ಲೆಕ್ಕಕ್ಕೆ ಬರ್ತದ. ಮೊದಲು ನೂರು ಪದಗಳ ಲೆಕ್ಕಾಚಾರವನ್ನು ಮಾಡೋಣ ಅಂತ. ಇದು ಎಷ್ಟಾಗ್ತದೆ ಇದ್ರ ಉತ್ತರ? ಮೊದಲನೇದು ಇದರ ಉತ್ತರ ಎಷ್ಟು ಬರ್ತದೆ ಮೊದಲನೇದು? ಇಲ್ಲಿ ನೋಡ್ರಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಯಿತು, ಎರಡರ ಎರಡು ಹೋದ್ರೆ ಜೀರೋ ಆಯಿತು, ಹೌದಲ್ಲ? ಅಂದ್ರೆ minus zero sorry plus zero ಮತ್ತು ಪ್ಲಸ್ ಎರಡು ಎರಡು ಆಯಿತು. ಹಿಂಗೆ ಮಾಡ್ಕೋತ ಹೋಗಿ ಕನ್ಫ್ಯೂಸ್ ಆಗ್ತದೆ ನಿಮ್ಗೆ. ಸ್ವಲ್ಪ ಗಣಿತದ ಒಂದು ಸ್ವಲ್ಪ ಟೆಕ್ನಿಕನ್ನು ಉಪಯೋಗ ಮಾಡಬೇಕು. ಹೆಂಗಪ್ಪ ಈ ಪ್ಲಸ್ಗಳು ಎಷ್ಟದ ನೋಡಿ, ಪ್ಲಸ್ ಎರಡು ಎರಡು ಏನೋ ಎಷ್ಟದಾವು?
ಐದು.
ಒಂದು ಎರಡು ಮೂರು ನಾಲ್ಕು ಐದು. ಅಂದ್ರೆ ಪ್ಲಸ್ ಎರಡು ಅನ್ನೋದು ಎಷ್ಟದಾವು?
ಐದು.
ಐದು ಅದಾವು, ಇಂಟು ಐದು. ಆಮೇಲೆ ಮೈನಸ್ ಎರಡು ಅನ್ನೋದು ಎಷ್ಟದಾವ?
ಐದು.
ಮೈನಸ್ ಎರಡು ಅನ್ನೋ ಅವು ಐದು ಅದಾವ.
ಗಣಿತದ ನಿಯಮದ ಪ್ರಕಾರ ಮೊದಲು ಇಂಟು ಬಿಡಿಸ್ಕೋಬೇಕು. ಹಾ, ಅಂದ್ರೆ ಅದ್ರ ಇದೊಂದು ಪದ ಆಯ್ತು, ಇದೊಂದು ಪದ ಆಯ್ತು ಇಲ್ಲಿ. ಇನ್ನು ಪ್ಲಸ್ ಎರಡು ಐದಲೇ ಹತ್ತು, ಮೈನಸ್ ಎರಡು ಐದಲೇ ಹತ್ತು, ಎಷ್ಟಾಯ್ತು? ಪ್ಲಸ್ ಇಂಟು ಮೈನಸ್ ಮೈನಸ್ ಆಯ್ತು.
ಮೈನಸ್.
ಮೈನಸ್ ಅಂದ್ರೆ ಏನ್ ಮಾಡಬೇಕು?
ಕಳಿಬೇಕು.
ಕಳಿಬೇಕು. ಹತ್ತರಲ್ಲಿ ಹತ್ತು ಹತ್ತು ಕಳೆದಾಗ ಸೊನ್ನೆ ಉಳೀತು, ಹೌದಲ್ಲ?
ಜೀರೋ.
ಈ ಎರಡರಲ್ಲಿ ದೊಡ್ಡದು ಯಾವುದು?
ಪ್ಲಸ್.
ಈ ಇದು ದೊಡ್ಡದು, ಇದು ದೊಡ್ಡದು, ಪ್ಲಸ್ ಹತ್ತು ದೊಡ್ಡದು.
ಪ್ಲಸ್.
ಅದ್ರ ಚಿಹ್ನೆ ಇದು ಕೊಟ್ಟಿವಿ ಅಂದ್ರೆ ಏನು ಇರ್ಲಿಕ್ಕಂದ್ರೆ ಜೀರೋ ಅಂತ ತಿಳ್ಕೊತೀವಿ. ಅಂದ್ರೆ ಇದ್ರ ಉತ್ತರ ಎಷ್ಟು ಬಂತು? ಪ್ಲಸ್ ಜೀರೋ ಬಂತು. ಇದು ಕ್ಲಿಯರ್ ಆಯ್ತು. ಇದು ಎಷ್ಟನೇ ಪ ಎಷ್ಟನೇದು? ಹತ್ತನೇ ಪದದ ಮೊತ್ತ ಆಯ್ತು, ಹತ್ತು ಪದಗಳ ಮೊತ್ತ ಆಯ್ತು. ಇನ್ನು ಹನ್ನೊಂದನೇ ಹನ್ನೊಂದನೇ ಪದ ಎಲ್ಲಿಂದ ಪ್ರಾರಂಭ ಮಾಡ್ತೀವಿ? ಮೈನಸ್ ಎರಡು ಆಯ್ತು, ಆಮೇಲೆ ಪ್ಲಸ್ ಎರಡು, ಆಮೇಲೆ ಮೈನಸ್ ಎರಡು, ಪ್ಲಸ್ ಎರಡು, ಮೈನಸ್ ಎರಡು, ಹಿಂಗೆ ಮಾಡ್ಕೊತ ಹೋಗ್ತೀವಿ. ಇವು ಹತ್ತಾಗ್ತಾವ. ಅದರ ಮೊತ್ತ ಎಷ್ಟಾಗ್ತದ?
ಜೀರೋ.
ಅದರ ಮೊತ್ತನು ಜೀರೋನೇ ಆಗ್ತದ. ಆ ಇದು ಆಗಿಂದ ಮತ್ತೆ ನೆಕ್ಸ್ಟ್ ಮುಂದೆ ಮತ್ತೆ ಮತ್ತೆ ಎಲ್ಲಿಂದ ಎಲ್ಲಿಂದ ಪ್ರಾರಂಭ ಮಾಡ್ತೀವಿ? ಮತ್ತೆ ಪ್ಲಸ್ ಎರಡರಿಂದ ಪ್ರಾರಂಭ ಮಾಡ್ತೀವಿ. ಪ್ಲಸ್ ಎರಡು, ಮೈನಸ್ ಎರಡು, ಪ್ಲಸ್ ಎರಡು, ಹಿಂಗೆ ಕಂಟಿನ್ಯೂ ಪ್ರಾರಂಭ ಮಾಡ್ತೀವಿ. ಇದರ ಆನ್ಸರ್ ಜೀರೋನೇ ಬರ್ತದ. ಅಂದ್ರೆ ಇವು ಹತ್ತು, ಹತ್ತು ಇಪ್ಪತ್ತು, ಹತ್ತು, ಇವು ಒಂದು ಹತ್ತು ಮೂವತ್ತು, ಹಿಂಗ ನೂರಾಗಬೇಕಾದ್ರೆ ಎಷ್ಟು ಕಂಬ ಸ್ಥಾನಗಳಾಗ್ತವ?
ಹತ್ತು.
ಹತ್ತಾಗ್ತವ. ಹತ್ತು ಹತ್ತೇ ನೂರಾಯ್ತು. ಅಂದ್ರೆ ನೂರು ಪದಗಳ ಮೊತ್ತ ಎಷ್ಟಾಯ್ತು? ನೂರು ಪದಗಳ ಮೊತ್ತ ಎಷ್ಟಾಯ್ತು? ಹಾ, ನೂರು ಪದಗಳ ಮೊತ್ತ ಎಷ್ಟು? ಜೀರೋ ಅಥವಾ ಸೊನ್ನೆ ಆಯ್ತು, ಹೌದಲ್ಲ? ಅವ್ರೇನಂತಾರ? ಒಂದು ನೂರ ಒಂದನೇ ಪದಗಳ ಮೊತ್ತ ಅಂದರ ಒಂದು ನೂರ ಒಂದನೇ ಪದ, ಒಂದನೇ ಪದ ಅಂದ್ರ ಅಂದ್ರೆ ಪ್ರಾರಂಭದ ಪದ, ಸಾಲಿನ ಪ್ರಾರಂಭದ ಪದ ಅಂದ್ರೆ ಪ್ಲಸ್ ಎರಡು ಆಗ್ತದೋ ಮೈನಸ್ ಎರಡು ಆಗ್ತದೋ?
ಪ್ಲಸ್ ಎರಡು.
ಪ್ಲಸ್ ಎರಡು ಆಗ್ತದ. ಅಂದ್ರೆ ಮೊತ್ತ ಅಂದ್ರೆ ಪ್ಲಸ್ ಎರಡು ಆಗ್ಬೇಕಾ? ಅಂದ್ರೆ ಇದು ಒಂದು ಜೀರೋ ಮತ್ತು ಪ್ಲಸ್ ಎರಡು, ಇವೆರಡು ಕೂಡಿಸಂತಾರ ಅವರು. ಇವೆರಡು ಕೂಡಿಸ್ರಿ. ಹಿಂದೆ ಜೀರೋದಿಂದ ಪ್ಲಸ್ ಅದ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಯ್ತು.
ಪ್ಲಸ್.
ಅಂದ್ರೆ ಕೂಡಿಸಬೇಕು. ಸೊನ್ನೆ ಮತ್ತು ಎರಡನ್ನ ಕೂಡಿಸಿ ಎಷ್ಟು ಬಂತು ಉತ್ತರ?
ಎರಡು.
ಎರಡು. ಎರಡು ಬಂತಲ್ಲ. ನಮ್ದು ರೈಟ್ ಆಪ್ಷನ್ಸ್ ಎಷ್ಟು? Right option C, right option C. ಅರ್ಥ ಆಯ್ತಾನು?